ಎಸ್ ಹೌದು, ಪ್ರತಾಪ್ ಅವರಿಗೆ ಅದ್ಭುತವಾದಂತ ಗಿಫ್ಟ್ ಈಗ ಸುದೀಪ್ ಸರ್ ಕಡೆಯಿಂದ ಸಿಕ್ಕಿದೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಹೇಳಿ? ಸುದೀಪ್ ಸರ್ ಕಡೆಯಿಂದ ಗಿಫ್ಟ್ ಬರ್ತಾ ಇದೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾರೆ. ಅದೇ ರೀತಿ ಕಾಲ್ ಮಾಡುವ ಮೂಲಕ ಸುದೀಪ್ ಸರ್ ಕೂಡ ತಿಳಿಸ್ತಾರೆ, ಪ್ರತಾಪ್ ನಿಮ್ಗೆ ಗಿಫ್ಟ್ ಬಂದಿದೆ ತಗೊಳ್ಳಿ ಸ್ವೀಕರಿಸಿ ಅಂತ. ಪ್ರತಾಪ್ ಅವರು ಕೂಡ ಅದನ್ನ ಸ್ವೀಕರಿಸ್ತಾರೆ. ಕೊರಿಯರ್ ಮೂಲಕ ಅದನ್ನ ಕಳಿಸ್ಕೊಟ್ಟಿರ್ತಾರೆ. ಪ್ರತಾಪ್ ಅವರು ಅದನ್ನ ರಿವೀಲ್ ಕೂಡ ಮಾಡಿ ಅದ್ರ ಬಗ್ಗೆ ರಿವ್ಯೂ ಕೂಡ ಕೊಡ್ತಾರೆ. ಒಂದು ಟಿ ಶರ್ಟ್ ಅನ್ನ ಕಟ್ಸ್ಕೊಡ್ತಾರೆ. ಅದ್ರ ಹಿಂದ್ಗಡೆ ಪ್ರತಾಪ್ ಅವರ ಹೆಸರು ಕೂಡ ಇರುತ್ತೆ, ಒಂದು ನಂಬರ್ ಇರುತ್ತೆ, ಜರ್ಸಿ ಆಗಿರುತ್ತೆ. ಅದು ಕರ್ನಾಟಕ ಬುಲ್ಡೋಜರ್ಸ್ CCL ಕಡೆಯಿಂದ ಬಂದಿರುತ್ತೆ. ಒಂದು ಕ್ರಿಕೆಟ್ ನಡೀತಾ ಇದೆಯಲ್ಲ, ಈಗ ಫಿನಾಲ್ ಆಗಿ ಬೇರೆ ಎಂಟ್ರಿ ಕೊಟ್ಟಿದ್ದಾರಲ್ಲ, ಸುದೀಪ್ ಸರ್ಗೆ ಮನಸ್ಫೂರ್ತಿಯಾಗಿ ವಿಶನ ಮಾಡಿದ್ದಾರೆ Drone Prathap ಅವರು. Drone Prathap ಅಂದ್ರೆ ಈಗ ಸದ್ಯಕ್ಕೆ ಎಲ್ಲಾ ಕಡೆ ಮನೆ ಮಾತು, ಕರ್ನಾಟಕದ್ಯಂತ ಫೇಮಸ್ ಆಗಿದ್ದಾರೆ. ಈಗ ನಾಳಿದ್ದು ಬೇರೆ ದುಬೈಗೆ ಬೇರೆ ಹೋಗ್ತಾ ಇದ್ದಾರೆ ಫ್ಯಾನ್ಸ್ ನ ಮೀಟ್ ಅಪ್ ಮಾಡಕ್ಕೆ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ. ಒಂದು ಅದ್ಭುತ ಗಿಫ್ಟ್ ಅನ್ನು ಕೂಡ ಸ್ವೀಕರಿಸಿ ಸುದೀಪ್ ಸರ್ಗೆ ಧನ್ಯವಾದ ತಿಳಿಸ್ತಾರೆ. ಸುದೀಪ್ ಸರ್ಗೆ ಧನ್ಯವಾದ ತಿಳಿಸಬೇಕಾಗಿರುವುದು ಪ್ರತಾಪ್ ಅವರ ಒಂದು ನಿರೀಕ್ಷೆ ಅಂತಾನೆ, ಮತ್ತೆ ಅವರ ಒಂದು ಮನಸ್ಥಿತಿಯು ಕೂಡ ಅಷ್ಟೇ. ಏನಕ್ಕೆ ಅಂದ್ರೆ ಪ್ರತಾಪ್ ಅವರು ತಿಳಿಸ್ಲೇಬೇಕಾಗಿದೆ. ಅಷ್ಟು ಚೆನ್ನಾಗಿ ಪ್ರತಾಪ್ ಅವರು ಆಟ ಆಡೋಕೆ ಕಾರಣ ಸುದೀಪ್ ಸರ್ ಅವರು ಮುಖ್ಯ ಕಾರಣ. ಯಾಕಂದ್ರೆ ಮೊದಲ ವಾರದಲ್ಲಿ ಕುಗ್ಗಿ ಹೋಗಿದ್ರು ಪ್ರತಾಪ್, ಅದನ್ನ ಪ್ರತಿಯೊಬ್ಬರು ಕೂಡ ಈಗಲೂ ನೆನಪಿಟ್ಕೊಂಡಿದ್ದಾರೆ. ಯಾವ ರೀತಿ ಮನೆಯವರೆಲ್ಲರೂ ಕೂಡ ಟಾಂಗ್ ಕೊಟ್ಟಿದ್ರು, ಕಾಲೆಳೆದಿದ್ರು, ನಂತರ ಪ್ರತಾಪ್ ಬಾತ್ರೂಮ್ಗೆ ಹೋಗಿ ಕಣ್ಣೀರ್ ಹಾಕುವುದೆಲ್ಲವನ್ನು ಕೂಡ ಮಾಡಿರ್ತಾರೆ. ಎಲ್ಲ ಒಂದು ಘಟನೆಯನ್ನು ಮರೆಯೋಕೆ ಆಗೋದಿಲ್ಲ. ನಂತರ ಸುದೀಪ್ ಸರ್ ಚೀರ್ ಅಪ್ ಮಾಡೋದು, ಮೋಟಿವೇಶನ್ ನೀಡೋದು, ನಂತರ ಡ್ಯಾನ್ಸ್ ಮಾಡುವಂತೆ ಮಾಡೋದು. ಆಮೇಲೆ ನೋಡಿ ಡ್ಯಾನ್ಸ್ ನಿಲ್ಲೇ ಇಲ್ಲ, ಈಗಲೂ ಕೂಡ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ ಕಾರ್ಯಕ್ರಮಗಳಲ್ಲಾಗಿರ್ಬೋದು ಎಲ್ಲ ಕಡೆ. ಸೊ ಅಷ್ಟರ ಮಟ್ಟಿಗೆ ಸುದೀಪ್ ಸರ್ ಅವರು ಚೀರ್ ಅಪ್ ಮಾಡೋದು ಒಂದು ಪ್ರಮುಖ ಪಾತ್ರ Drone Prathap ಅವರ ಒಂದು ಲೈಫ್ ನಲ್ಲಿ ವಹಿಸ್ಕೊಂಡಿದ್ದಾರೆ. ಹೀಗಾಗಿ ಪ್ರತಾಪ್ ಅವರನ್ನ ಕಂಡ್ರೆ ಸುದೀಪ್ ಸರ್ಗೂ ಕೂಡ ತುಂಬಾನೇ ಇಷ್ಟ. ಹೀಗಾಗಿ ಗಿಫ್ಟ್ ಅನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಪ್ರತಾಪ್ ಅವರಿಗೆ ತುಂಬಾನೇ ಇಷ್ಟವಾಗ್ಬಿಟ್ಟಿದೆ, ಹೀಗಾಗಿ ಮೆಚ್ಚಿಕೊಂಡಿದ್ದಾರೆ ಪ್ರತಾಪ್ ಅವರು. ವಿಷಯನು ಕೂಡ ಮಾಡಿದ್ದಾರೆ. ಒಂದು ಕಂಪ್ಲೀಟ್ ಟೀಮ್ಗೆ ಚೆನ್ನಾಗಿ ಕ್ರಿಕೆಟ್ ಆಡಿ ಅಂತಿದ್ದಾರೆ.